Okay, forward. ಹಾಂ, ಫಾರ್ವರ್ಡ್ ಈಗ. Just stop pedal, just relax, don't touch. Okay ಅಮ್ಮ, ಬೆಂಡಾಗಿ. ಓಕೆ, ಎಲ್ಲರೂ ಹಾಯ್ ಮಾಡಿ ಈಗ ಬ್ಯಾಕಲ್ಲಿ ವಿಡಿಯೋಗೆ ಹಾಯ್ ಮಾಡಿ. ಅವರೆಲ್ಲೋದ್ರು ಕಾಣ್ತಾ ಇಲ್ಲಲ್ಲ ಸರ್, ಬೇಗ ಬ್ಯಾಲೆ ಕೂತ್ಕೊಳ್ಳಿ. ಅದೇ ನೀವು ಕಂಡಿಲ್ಲ, ಅದಕ್ಕೆ ಕರೆದಿದ್ದು. Okay, forward, do forward. ಎಲ್ಲರೂ ಒಟ್ಟಾಗಿ ಮಾಡಿ, ನಾವು ಡೈರೆಕ್ಷನ್ ನಾವು ಬ್ಯಾಕಲ್ಲಿ ಮಾಡ್ಕೋತಾ ಇರ್ತೀವಿ. ಅಮ್ಮ ಮುಂದೆಯಿಂದ ಹಿಂದೆಗೆ, ಅಮ್ಮ ಮುಂದೆಯಿಂದ ಹಿಂದೆಗೆ ರೋ ಮಾಡಬೇಕು. ಹಾಂ, ಎಸ್. ಹಾಂ, ಟರ್ನು ನಾವು ಮಾಡ್ಕೋತೀವಿ, ನೀವು ರೋ ಮಾಡ್ಕೊಂಡು ಹೋದ್ರೆ ಸಾಕು. ಡ್ರೈವರ್ ಹಿಂದೆ ಇದ್ದಾರೆ, ಡ್ರೈವರ್ ಹಿಂದೆ ಇದ್ದಾರೆ. ಇಲ್ಲಿಂದ ಯೂ ಟರ್ನು ರಿಟರ್ನ್ ಹೋಗೋದು. ಈಗ ಆ ಬೋಟು ನಿಮ್ಮ ಬೋಟ್ ಅವ್ರ ಜೊತೆ ಹೋಗ್ಬಿಡುವ ಈಗ ಬೇಗ. ಅಲ್ಲಿ ಸ್ವಿಮ್ಮಿಂಗ್ ಏನಾರು ಇದ್ರೆ ಅಲ್ಲಿ ಮಾಡ್ಬೋದು.